Hello my dear friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ ದಿನ ಟಿಫನ್ಗೆ ಬೆಳಗ್ಗೆ ಮೊನ್ನೆ ಪಾಲಕ್ ಸೊಪ್ಪೆಲ್ಲ ಬಿಡಿಸಿಟ್ಟಿದ್ನಲ್ಲ, ಒಂದೆರಡು ಕಟ್ಟಿತ್ತು. ಪಾಲಕ್ ಸೊಪ್ಪು ಮತ್ತು ಪನ್ನೀರ್ ಕೂಡ ಇತ್ತು. ಪನ್ನೀರು ಮತ್ತು ಪಾಲಕ್ ಸೊಪ್ಪು ಹಾಕಿ ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡಿದ್ದೀನಿ. ಪಾಲಕ್ ಪಲಾವ್ ಮಾಡಿದ್ದೀನಿ. ಪಲಾವ್ ಎಲ್ಲ ಮಾಡಿಬಿಟ್ಟು ಮತ್ತು ಮನೇಲಿ ಮನೆ ಕಸ ಅದೆಲ್ಲ ಗುಡಿಸ್ಕೊಂಡು, ಏನು ಕ್ಲೀನಿಂಗ್ ಡೈಲಿ ರೊಟೀನ್ಸ್ ಕ್ಲೀನಿಂಗ್ ಎಲ್ಲ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು, ಅದಾದಮೇಲೆ ಮಧ್ಯಾಹ್ನ ಇದು ಮಸ್ಕಾಯಿ ಮಾಡಿದ್ದೆ, ಅಂದರೆ ಬೇಳೆ ಪಪ್ಪು ಮಾಡಿದ್ದೆ, ಸಾಂಬಾರು ಮಾಡಿ ಊಟ ಎಲ್ಲ ಮಾಡಿ ಮತ್ತು ಒಂದು ಸ್ವಲ್ಪ ತಲೆಗೆ ಹೇರ್ ಕೇರ್ ಕೂಡ ಮಾಡ್ಕೊತಿದ್ದೆ. ಮೊನ್ನೆ ತುಂಬ ಹೀಟಾಗಿದೆ, ಕಣ್ಣೆಲ್ಲ ಒಂಥರ ಚುಚ್ಚಿದಂಗೆ ಅನ್ನಿಸ್ತಾಯಿತ್ತು, ಒಂಥರ ಕಡ್ತ ಆಗ್ತಾಯಿತ್ತು, ತಲೆ ಎಲ್ಲ ಹೀಟಾಗಿದೆ ಅಂತ ಅಂದ್ಬಿಟ್ಟು ಹರಳೆಣ್ಣೆ ಹಚ್ಕೊಂಡಿದ್ದೆ. ಹರಳೆಣ್ಣೆ ಹಚ್ಕೊಂಡಿದ್ದಕ್ಕೆ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಅದಕ್ಕೆ ಇನ್ನು ಹೇರ್ ಫಾಲ್ ಆಗ್ತದಲ್ಲ ಅಂತ ಅಂದ್ಬಿಟ್ಟು ಈ ಟೆರೇಸಲ್ಲಿ ದಾಸವಾಳ ಹೂವು ಮತ್ತು ಎಲೆ, ಕರಿಬೇವು ಮತ್ತು ಅಲೋವೆರಾ, ಮೊಸರು ಎಲ್ಲ ಹಾಕಿ ರುಬ್ಬಿ ಹಚ್ಕೊಂಡು ಊಟ ಎಲ್ಲ ಮುಗಿಸಿ ಕೆಳಗಡೆ ಕಾರ್ ಪಾರ್ಕಿಂಗ್ ತೊಳೆಯೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನಾನು ಯೂಶ್ವಲಿ ಮಂಗಳವಾರ ದಿನ ಕಾರ್ ಪಾರ್ಕಿಂಗ್ ಎಲ್ಲ ತೊಳೆಯೋಕ್ಕೆ ಹೋಗಲ್ಲ, ಆದರೆ ಸೋಮವಾರ ನನಗೆ ತೊಳೆಯೋಕ್ಕೆ ಆಗಿರಲಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ. ಹಾಗಾಗಿ ಇನ್ನು ತುಂಬ ಗಲೀಜಾಗ್ಬಿಟ್ಟಿತ್ತಲ್ಲ, ಅದಕ್ಕೆ ತೊಳೆಯೋಣ ಅಂತ ಅಂದ್ಬಿಟ್ಟು ಇವಾಗ ತೊಳಿತಾ ಇದ್ದೀನಿ. ಇಲ್ಲಿ ಪೈಪೆಲ್ಲ ಸ್ವಲ್ಪ ಫೋಲ್ಡಿಂಗ್ ಸರಿಯಾಗಿ ಫೋಲ್ಡಿಂಗ್ ಮಾಡಿದೆ, ಪೈಪೆಲ್ಲ ಕಟ್ಟಾಗ್ಬಿಟ್ಟಿತ್ತು. ನೀರು ಕೆಳಗಡೆ ಮನೆ ಮೈನ್ ಡೋರ್ಗೆಲ್ಲ ಸಿಡಿತಾ ಇತ್ತು ಪೈಪ್ ಕಟ್ಟಾಗಿರೋ ಕಡೆ. ಆಮೇಲೆ ನನಗೂ ಸ್ನಾನ ಮಾಡಿಸ್ತಾ ಇತ್ತು. ಹಿಂಗಾದ್ರೆ ಆಗಲ್ಲ, ಕ್ಯಾಮ್ರಾಗೆಲ್ಲ ಸಿಡಿದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕ್ಯಾಮ್ರಾ ಎತ್ತಿಟ್ಬಿಟ್ಟು ಕಾರ್ ಪಾರ್ಕಿಂಗೆಲ್ಲ ನೀಟಾಗಿ ಉಜ್ಜಿ ತೊಳೆದೆ. ಕಾರಿತ್ತು ಅಂತಂದರೆ ಒಂದು ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ ತೊಳೆಯೋದಕ್ಕೆ, ಕಾರಿಲ್ಲ ಅಂತಂದರೆ ಚೆನ್ನಾಗಿರುತ್ತೆ, ಸ್ಪೇಸಿಯಸ್ಸಾಗಿ ವೀಡಿಯೋ ಶೂಟ್ ಮಾಡಿಕೊಂಡು ತೊಳೆಯೋದಕ್ಕೆ. ಮತ್ತು ಇವಾಗ ಎರಡು ಗಾಡಿ ಬೇರೆ ಇರುತ್ತೆ, ಅದು ಸ್ವಲ್ಪ ಇಕ್ಕಟ್ಟೆ ಅಂತ ಅನಿಸುತ್ತೆ. ನಾನು ತೊಳೆಯುವಾಗ ಮಗ ಅವರಪ್ಪ ಬೇಗ ಬಂದರು ಆಫೀಸಿಂದ ಕರ್ಕೊಂಬರೋಕ್ಕೆ ಅಂತೇಳಿ ಮೆಟ್ರೋ ಸ್ಟೇಷನ್ಗೆ ತೊಗೊಂಡೋಗಿದ್ದ. ಒಂದೇ ಒಂದು ಗಾಡಿ ಇತ್ತು, ಆವಾಗ ನೀಟಾಗೆಲ್ಲ ಉಜ್ಜಿ ತೊಳೆದು ಮೇಲ್ಗಡೆ ಬಂದು 3 ಗಂಟೆ 3:30 ಆಗಿತ್ತು. ತಲೆ ಸ್ನಾನ ಮಾಡಿಕೊಂಡು ಇವಾಗ ಮನೆ ಒರೆಸ್ಕೊತಾ ಇದ್ದೀನಿ. ಮಂತ್ಲಿ ಸೈಕಲ್ ಆಗಿದ್ದರಿಂದ ಇಲ್ಲಿ ಕೆಳಗಡೆ ಇವತ್ತು ಇಲ್ಲಿ ಒರೆಸ್ಕೊಂಡು ಕಾರ್ ಪಾರ್ಕಿಂಗ್ ತೊಳ್ಕೊಂಡು ಅಡುಗೆ ತಿಂಡಿ ಅಂತ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಮಂಗಳವಾರ. ಇನ್ನು ಬುಧವಾರ ದಿನ ಮೇಲ್ಗಡೆದೆಲ್ಲ ಮನೆ ಒರೆಸ್ಕೊಂಡು ಅಡುಗೆ ಟಿಫನ್ ಎಲ್ಲ ಮಾಡಿಕೊಂಡು ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು, ಮತ್ತು ಅಂದರೆ ದೇವ್ರ ಮನೆ ಫುಲ್ಲು ಮಂತ್ಲಿ ಒಂದು ಸಲ ದೇವ್ರ ಮನೆ ಫುಲ್ಲು ನಾನು ಡೀಪ್ ಕ್ಲೀನಿಂಗ್ ಮಾಡ್ಕೊತೀನಿ. ಆಮೇಲೆ ದೇವ್ರ ಸಾಮಾನೆಲ್ಲ ಬೆಳ್ಕೊತೀನಿ. ಆಮೇಲೆ ಟಾಯ್ಲೆಟ್ ಕೂಡ ಕ್ಲೀನ್ ಮಾಡ್ಕೊಬೇಕಾಗಿತ್ತು ಬುಧವಾರ ದಿನ. ಅದೊಂದು ಸ್ವಲ್ಪ ಲೈಟಾಗಿ ಅಷ್ಟೇ, ಅಂದರೆ ಏನು ಒಂದು 4 ದಿನದ ಹಿಂದೆ ತೊಳೆದಿದ್ದೆ, ಹಾಗಾಗಿ ಜಸ್ಟು ಒಂದು ಹಾಫ್ ಆನ್ ಅವರ್ ಒಳಗಡೆ ತೊಳ್ಕೊಂಡೆ. ಈಗ ತಲೆ ಸ್ನಾನ ಮಾಡಿಕೊಂಡು ಕೂದಲು ಗಂಟು ಹಾಕ್ಕೊಂಡು ಮನೆ ಒರೆಸ್ಕೊತಾ ಇದ್ದೀನಿ. ಶಾಂಪು ಹಾಕಿ ಮನೆ ಒರೆಸಿದ್ರೆ ಇರೋ ಬರೋ ಕೊಳೆ ಎಲ್ಲ ಎಳ್ಕೊಂಬರುತ್ತೆ. ಸೊ ನನಗೆ ಇದು ನಮ್ಮ ದೊಡ್ಡಪ್ಪನ ಮಗಳು ಹೇಳಿದ್ಲು ಒಂದು 7-8 ವರ್ಷದ ಹಿಂದೆ, ಶಾಂಪು ಹಾಕಿ ಮನೆ ಒರೆಸು, ಚೆನ್ನಾಗಿ ಘಮ ಘಮನೂ ಅನ್ನುತ್ತೆ, ಮತ್ತು ನೆಲ ಎಲ್ಲ ಒಂಥರ ಕನ್ನಡಿ ಥರ ಇರುತ್ತೆ ಅಂತೇಳಿ ಹೇಳಿದರು. ಆವಾಗಿಂದ ನಾನು ಶಾಂಪು ಹಾಕಿ ಮನೆ ಒರೆಸ್ತೀನಿ. ಎಲ್ಲಿರೋ ಗಲೀಜೆಲ್ಲ ನೀಟಾಗಿ ಬರುತ್ತೆ, ಮತ್ತು ಫ್ಲೋರ್ ಕೂಡ ತುಂಬ ನೀಟಾಗಿರುತ್ತೆ. ಮಕ್ಕಳೇನಾದ್ರು ಮನೇಲಿ ಇಲ್ಲ ಅಂತಂದರೆ ಒಂದು ವಾರದವರೆಗೂ ಮನೆ ಒರೆಸ್ತಿದ್ರು ನಡೆಯುತ್ತೆ, ಅಷ್ಟು ನೀಟಾಗಿರುತ್ತೆ. ಇನ್ನಿವಾಗ ಒಳಗಡೆದೆಲ್ಲ ಒರೆಸಿದ್ದಾಯಿತು. ಒರೆಸಿದ್ದಾದಮೇಲೆ ಹೊರಗಡೆ ಇವಾಗ ಶೂ ರ್ಯಾಕು ಮತ್ತು ಈ ರೇಲಿಂಗು ಎಲ್ಲ ಒರೆಸ್ಕೊತಾ ಇದ್ದೀನಿ. ಇವೆಲ್ಲ ಒರೆಸ್ಕೊಂಡ್ರೆ ಮನೆ ಒರೆಸಿದಾಗ ನೀಟಾಗಿರುತ್ತೆ. ಇವೆಲ್ಲ ಒರೆಸ್ದಲೇ ಮನೆ ಒರೆಸಿದ್ರೆ ಅಷ್ಟು ನೀಟ್ ಅನಿಸಲ್ಲ. ಹಾಗಾಗಿ ಇವೆಲ್ಲ ಒರೆಸ್ಕೊಂಡು ಮನೆ ಒರೆಸಿದ್ದೀವಿ ಅಂತಂದರೆ ಒಳ್ಳೆ ಕನ್ನಡಿ ಇದ್ದಂಗೆ ಇರುತ್ತೆ ಮನೆ. ಇನ್ನು ನಾನು ವಾರಕ್ಕೆ 2 ಸಲ ರೈಲಿಂಗ್ ಒರೆಸ್ತೀನಿ. ಮಂಗಳವಾರದ ದಿನ ಈ ಗಿಡದವರೆಗೂ ಒರೆಸ್ತೀನಿ. ಶನಿವಾರದ ದಿನ ಮಾತ್ರ ಮೇಲಿಂದ ಕೆಳಗಡೆವರೆಗೂ ರೈಲಿಂಗ್ ಎಲ್ಲ ಒರೆಸ್ಕೊಂಬರ್ತೀನಿ. ಶನಿವಾರದ ದಿನ ಮಂತ್ಲಿ ಸೈಕಲ್ ಆಗಿದ್ದರಿಂದ ನಾನು ಈ ಸಲ ಕೃಷ್ಣ ಜನ್ಮಾಷ್ಟಮಿನೂ ಆಚರಿಸಲಿಲ್ಲ ನಾವು. ಮತ್ತು ಊರಲ್ಲೆಲ್ಲ ಸಖತ್ತಾಗಿ ಮಾಡ್ತಾರೆ ನಮ್ಮ ಕೃಷ್ಣನ ಜಯಂತಿನ. ಸೊ ಊರಲ್ಲಿ ಸಮುದಾಯ ಭವನದಲ್ಲಿ ಕೃಷ್ಣ ಜಯಂತಿ ದಿನ ಕೃಷ್ಣನ ಸಮುದಾಯ ಭವನದಲ್ಲಿ ಕೂರಿಸಿ ದಿನ ಒಂದೊಂದು ಥರ ಪೂಜೆಗಳು ಏನೋ ಇದೆಲ್ಲ ಮಾಡ್ಕೊತಾರೆ. ಆಮೇಲೆ ಒಂದಿನ ಅಂದರೆ ಒಂದು ವಾರ ಆದಮೇಲೆ ಇಡೀ ಊರು ಮೆರವಣಿಗೆ ಎಲ್ಲ ಮಾಡ್ತಾರೆ. ಆಮೇಲೆ ಅವತ್ತಿನ ದಿನವೇ ನಮ್ಮದು ನಾಗರ ಪಂಚಮಿ ಹಬ್ಬ ಕೂಡ ಶ್ರಾವಣದಲ್ಲಿ ಯಾವತ್ತಾದರೂ ಒಂದಿನ ಸೋಮವಾರ ದಿನ ಮಾಡ್ತಾರೆ. ಏನು ಕೃಷ್ಣನ ಜಯಂತಿ ಮೆರವಣಿಗೆ ಇರುತ್ತಲ್ವ, ಅವತ್ತೇ ನಾಗರ ಪಂಚಮಿ ಹಬ್ಬ ಕೂಡ ಮಾಡ್ತಾರೆ. ಸೊ ಸುಮಾರು ವರ್ಷ ಆಯಿತು ನಾನು ಊರಿಗೆ ಕೃಷ್ಣ ಜಯಂತಿಗೆ ಹೋಗಿಲ್ಲ. ಮೊದಲೆಲ್ಲ ಸಖತ್ತು ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ಇವಾಗೆಲ್ಲ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಇಲ್ಲಿ ಹಿರಿಯೂರಲ್ಲಿ ಸಖತ್ತಾಗಿ ಮಾಡ್ತಾರಲ್ವ ಗೋಲ್ಡನ್ ಕೃಷ್ಣನ ಏನೋ ಮೆರವಣಿಗೆ ಎಲ್ಲ ಮಾಡ್ತಾರೆ. ನಾನು ಲಾಸ್ಟ್ ಇಯರ್ ನೋಡಿದ್ದೆ, ಕೆಲವು ಹುಡುಗರೆಲ್ಲ ಇದರಲ್ಲಿ ಸ್ಟೇಟಸಲ್ಲೆಲ್ಲ ಹಾಕ್ಕೊಂಡಿದ್ದು. ಸಖತ್ ಗ್ರ್ಯಾಂಡು. ಮತ್ತು ಗೋಲ್ಡನ್ ಕೃಷ್ಣ ತುಂಬ ಚೆನ್ನಾಗಿದ್ದಾರೆ ಹಿರಿಯೂರಲ್ಲಿ ಕೃಷ್ಣ. ಸೊ ತುಂಬ ಜೋರು ಮಾಡ್ತಾರೆ ಅಂತೇಳಿ ನಮ್ಮೂರಲ್ಲೆಲ್ಲ ಹೋಗ್ತಾ ಇರ್ತಾರೆ ಹಿರಿಯೂರಿಗೆ ನೋಡೋದಕ್ಕೆ. ಸೊ ನಮ್ಮೂರಲ್ಲಿ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅಂದ್ಕೊತೀನಿ. ಹೇಳ್ತಿರ್ತಾರೆ, ನಾವೇನು ನೋಡಿಲ್ಲ. ನಾವು ಅವಾಗೆಲ್ಲ ನೋಡಿದ್ದು ತುಂಬ ವರ್ಷ ಆಯಿತು ಕೃಷ್ಣ ಜಯಂತಿನ ಮಾಡಿ ಊರಲ್ಲಿ. 6:30 ಅಷ್ಟೊತ್ತಿಗೆ ಮನೆ ಒರೆಸಿದ್ದೆಲ್ಲ ಆಯಿತು. ಹಬ್ಬಕ್ಕೆ ತಂದಿರೋಂಥ ಹಣ್ಣುಗಳು ಹಾಗೇ ಇತ್ತು. ಇನ್ನು ಒಂದೊಂದೇ ಕೊಳ್ತೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಬಿಡಿಸ್ಕೊಳ್ಳೋಣ, ಕೂದಲು ಇನ್ನೂ ಆರಿರಲಿಲ್ಲ, ಅದಕ್ಕೆ ಒಂದು ಕ್ಲಿಪ್ ಹಾಕ್ಕೊಂಡು ಕೂತಿದ್ದೀನಿ. ಆವಾಗಲೇ ಗಂಟು ಹಾಕ್ಕೊಂಡಿದ್ದೆ ಮನೆ ಒರೆಸುವಾಗ, ಹೇರ್ ಕೇರ್ ಮಾಡ್ಕೊಂಡಿದ್ನಲ್ಲ, ಅದು ಪೌಡ್ರ್ ಪೌಡ್ರ್ ಥರ ಉದುರುತ್ತೆ, ಕೂದಲು ಉದುರುತ್ತೆ ಅಂತ ಅಂದ್ಬಿಟ್ಟು ಗಂಟು ಹಾಕ್ಕೊಂಡಿದ್ದೆ. ಇವಾಗ ಒಂದು ಕ್ಲಿಪ್ ಹಾಕ್ಕೊಂಡು ಕೂದಲು ಆರಿಸ್ಕೊಂಡಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಎಲ್ಲ ಹಣ್ಣನ್ನು ಬಿಡಿಸ್ತಾ ಇದ್ದೀನಿ. ಮೊದಲು ನಮ್ಮ ಯಜಮಾನ್ರು ಸೀಡ್ಸ್ ಕಂಪ್ನಿಯಲ್ಲಿದ್ದರು. ಆವಾಗ ನನ್ನ ಮಗಳು ಪ್ರೆಗ್ನೆಂಟ್ ಇದ್ದೆ ಆವಾಗ, 2003 ಅಂತ ಅನಿಸುತ್ತೆ. ಆವಾಗ ಏನೋ ದಾಳಿಂಬ್ರೆ ಫ್ಲಾಟ್ಗೆಲ್ಲ ಹೋಗ್ತಾಯಿದ್ರು. ವಾರಕ್ಕೆ 15 ದಿನಕ್ಕೆ ಈ ಸಂತೆಗೆಲ್ಲ ತೊಗೊಂಡೋಗ್ತೀವಲ್ಲ ಬ್ಯಾಗು, ಆದರೂ ತುಂಬ ಹಣ್ಣು ತರ್ತಾಯಿದ್ರು. ಒಂದೊಂದು 3/4 kg ಅಷ್ಟು ಸೈಜ್ ಬರ್ತಾಯಿತ್ತು. ಅಷ್ಟು ಒಳ್ಳೆ ಕ್ವಾಲಿಟಿ ಇರೋಂಥ ದಾಳಿಂಬ್ರೆ ಹಣ್ಣುಗಳನ್ನ ತರ್ತಾಯಿದ್ರು. ಅಂದರೆ ಅದೇ ಫ್ಲ್ಯಾಟ್ಗೆ ದಾಳಿಂಬ್ರೆ ಫ್ಲ್ಯಾಟ್ಗಳಿಗೆ ಹೋಗ್ತಾಯಿದ್ರಲ್ವ, ಹಾಗಾಗಿ ನಾನು ಪ್ರೆಗ್ನೆಂಟ್ ಇದ್ನಲ್ವ, ತಿಂದರೆ ಒಳ್ಳೆಯದು, ಮಕ್ಕಳು ಬೆಳ್ಳಗೆ ಹುಟ್ಟುತ್ತಾರೆ ಅಂತೇಳಿ ತರ್ತಾಯಿದ್ರು. ಅದೆಲ್ಲ ಸುಳ್ಳು. ಕೇಸರಿ ಕುಡಿದ್ರೆ ಬೆಳ್ಳಗೆ ಹುಟ್ತಾರೆ, ಈ ಥರ ಹಣ್ಣುಗಳು ತಿಂದರೆ ಬೆಳ್ಳಗೆ ಹುಟ್ತಾರೆ ಅಂತೆಲ್ಲ ಹೇಳ್ತಾರೆ. ಅಂದರೆ ದಾಳಿಂಬ್ರೆ ಥರನೇ ಕೆಂಪು ಹುಟ್ಟುತ್ತಾರೆ ಅಂತೇಳಿ ಹೇಳ್ತಾಯಿದ್ರು. ಆದರೆ ಅಪ್ಪ ಅಮ್ಮ, ಅಜ್ಜಿ ತಾತ, ಮನೇಲಿ ಮಾಮ ಹಿಂಗೆ ಇರ್ತಾರಲ್ವ, ಮನೇಲಿ ಹೇಗಿರ್ತಾರೋ ಹಾಗೆ ಹುಟ್ತಾರೆ. ನನ್ನ ಮಗಳು ಅವ್ರ ಅಪ್ಪನ ಕಲರೇ ಬಂದಿದ್ದಾಳೆ, ಅಷ್ಟೊಂದೇನಿಲ್ಲ, ಅವ್ರ ಅಪ್ಪನಷ್ಟು ಕಲರ್ ಏನಿಲ್ಲ, ಏನೋ ಗೋಧಿ ಬಣ್ಣದ ಕಲರ್ ಅಂತ ಹೇಳ್ಬೋದು. ಸೊ ಆಮೇಲೆ ಹಣ್ಣೆಲ್ಲ ಬಿಡಿಸಿ, ಆಮೇಲೆ ಹಣ್ಣನ್ನು ಹೇಗೆ ಕಟ್ ಮಾಡ್ತೀವಿ ಅಂತಂದರೆ ಮಧ್ಯಕ್ಕೆ ಚಾಕು ಹಾಕ್ಬಾರ್ದು ದಾಳಿಂಬ್ರೆ ಹಣ್ಣು ಕಟ್ ಮಾಡೋದಕ್ಕೆ. ಹೇಗೆ ಕಟ್ ಮಾಡಬೇಕು ಅಂತಂದರೆ ಹಣ್ಣನ್ನು 4 ಭಾಗ ಗೆರೆ ಎಳೆದ್ಬಿಟ್ಟು ಹಿಂಗೆ ಅಂದ್ಬಿಟ್ರೆ ಓಪನ್ ಆಗುತ್ತೆ. ಅದು ಹೇಗೆ ಕಟ್ ಮಾಡ್ತೀರಾ ನೀವು ತೋರಿಸಿ ಅಂತ ಯಾರಾದರೂ ನಿಮಗೇನಾದರೂ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ನೆಕ್ಸ್ಟು ಇನ್ನೊಂದು ಬ್ಲಾಗಲ್ಲಿ ಯಾವಾಗಾದರೂ ಹಣ್ಣು ನಾನು ಯಾವ ರೀತಿ ದಾಳಿಂಬ್ರೆ ಹಣ್ಣನ್ನು ಕಟ್ ಮಾಡ್ತೀನಿ, ಮಧ್ಯಕ್ಕೆ ಚಾಕು ಹಾಕಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದನ್ನು ನಮ್ಮ ಯಜಮಾನ್ರು ನನಗೆ ತೋರಿಸ್ಕೊಟ್ಟಿದ್ದು, ಈ ಥರ ಮಧ್ಯಕ್ಕೆ ಚಾಕು ಹಾಕಿ ಕಟ್ ಮಾಡಬಾರ್ದು ಅಂತೇಳಿ ತೋರಿಸಿದ್ರು. ಸೊ ಇನ್ನು ಹಣ್ಣೆಲ್ಲ ಕಟ್ ಮಾಡಿ ಅದಾದಮೇಲೆ ಇದು ಪಿಲ್ಲೋ ಕವರೆಲ್ಲ ಚೇಂಜ್ ಮಾಡಿದೆ. ಅಂದರೆ ಪಿಲ್ಲೋ ಕವರೆಲ್ಲ ತೆಗ್ದಾಕಿದ್ದೆ ಮನೆ ಒರೆಸೋದಕ್ಕೂ ಮುಂಚೆ. ಈಗ ವಾಶ್ ಮಾಡಿದ್ದೆಲ್ಲ ಪಿಲ್ಲೋ ಕವರ್ಗಳು ಹಾಕಿ ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡಿದ್ದು ಇತ್ತಲ್ವ, ಸಾರು ರೈಸು ಎಲ್ಲ ಇತ್ತು. ಬರೀ ಒಂದು ಮುದ್ದೆ ಒಂದು ಮಾಡಿ ಊಟ ಮಾಡಿ ಮಲ್ಕೊಂಡೆ. ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬುಧವಾರ ದಿನ. ಫಸ್ಟು ಇಷ್ಟು ದಿನ ಬಿಸಿಲೇ ಇರಲಿಲ್ಲ, ಸೂರ್ಯದೇವ ಎಲ್ಲೋ ಕಾಣೆ ಆಗಿಬಿಟ್ಟಿದ್ದಾರೆ ಅಂತೇಳಿ ನಮ್ಮ ದೊಡ್ಡಪ್ಪನ ಮಗಳ ಹತ್ರ ಹೇಳ್ತಾ ಇದ್ದೆ. ಅದಕ್ಕೆ ಅವಳು ಹೇಳ್ತಾ ಇದ್ಲು, ಸೂರ್ಯದೇವ ಕಾಣೆ ಆಗಿದ್ದಾನೆ ಅಂತೇಳಿ ಕಂಪ್ಲೇಂಟ್ ಕೊಡು ಅಂತೆಲ್ಲ ಕಾಮಿಡಿ ಮಾಡ್ತಾಯಿದ್ಲು. ಅದು ಎಲ್ಲಿ ಹೋಗಿದ್ದಾರೋ ಏನೋ, ನಮ್ಮ ದೇಶ ಬಿಟ್ಬಿಟ್ಟು ಸೂರ್ಯದೇವ ಅಂತ ಹೇಳ್ತಾ ಇದ್ದೆ ನಾನು. ಯಾವುದೋ ದೇಶಕ್ಕೆ ಟ್ರಿಪ್ ಹೋಗಿದ್ದಾರೆ ಸೂರ್ಯದೇವ, ಕಂಪ್ಲೇಂಟ್ ಕೊಡು ಕಾಣೆ ಆಗಿದ್ದಾರೆ ಅಂತೇಳಿ ಅವಳು ತಮಾಷೆ ಮಾಡ್ತಾಯಿದ್ಲು. ಸರಿ, ಇವತ್ತು ಬಿಸಿಲು ಬರ್ತಾಯಿದೆಪ್ಪ ಅಂತ ಅಂದ್ಬಿಟ್ಟು ಇನ್ನು ಮನೆಯಲ್ಲಿ ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ ಎಲ್ಲ ಖಾಲಿಯಾಗಿತ್ತು. ಅಚ್ಕಾರದ ಪುಡಿ ಇತ್ತು, ಧನಿಯಾ ಪುಡಿ ಖಾಲಿಯಾಗಿತ್ತು. ಅದೇ ಅವಳು ಹೇಳ್ತಾ ಇದ್ಲು, ನೀನು ಈ ಟೈಮಲ್ಲೆಲ್ಲ ಮಾಡಿಸ್ಕೊಳಕ್ಕೆ ಹೋಗ್ಬೇಡಮ್ಮ, ಇನ್ಮೇಲೆ ಬೇಸಿಗೆ ಟೈಮಲ್ಲೇ ಮಾಡಿಸ್ಕೊಂಬಿಡು, ಸುಮ್ಮನೆ ಬಿಸಿಲು ಬಿಸಿಲು ಅಂತ ಯಾಕೆ ಟೆನ್ಷನ್ ಮಾಡ್ಕೊತೀಯ ಅಂತ ಹೇಳ್ತಾಯಿದ್ಲು. ಹೌದು, ಇನ್ಮೇಲೆ ಮನೇಲಿ ಇದ್ದರೂ ಕೂಡ ಒಂದೊಂದು ಕೆಜಿ ಎಕ್ಸ್ಟ್ರಾ ಸಮ್ಮರಲ್ಲೇ ಒಣಗಿಸಿ ಮಾಡಿಸ್ಕೊಂಬಿಡ್ಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ನಾನೇನಂತಂದರೆ ಈ ವರ್ಷ ಇಷ್ಟೊಂದು ಮಳೆ ಇರುತ್ತಂತ ಗೊತ್ತಿರಲಿಲ್ಲ. ಅಂದರೆ ಜಾಸ್ತಿ ಹೆವಿ ಏನೂ ಬೀಳ್ತಾ ಇಲ್ಲ, ಲೈಟಾಗಿ ಬೀಳ್ತಾ ಇರುತ್ತೆ. ಆದರೆ ಬಿಸಿಲು ಇಲ್ಲವೇ ಇಲ್ಲ. ನಾನು ಇರುತ್ತೆ ಬಿಡು, ಫ್ರೆಶ್ಶಾಗಿ ಫ್ರೆಶ್ಶಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡ್ರೆ ಈ ಸಲ ಹಿಂಗಾಯಿತು. ಸುಮಾರು 3-3.5 ತಿಂಗಳಿಂದ ಬಿಸಿಲೇ ಇಲ್ಲ ಅಲ್ವಾ. ಮತ್ತು ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು 4 ದಿನ ಇದೆ ಅನ್ನುವಾಗ ಒಂದೆರಡು ದಿನ ಚೆನ್ನಾಗಿತ್ತು. ಆವಾಗ ಮನೆ ಕೆಲಸಗಳು ಮಾಡ್ಕೊತಾ ಇದ್ದೆ. ಈ ದಿನ ಧನಿಯಾ ಒಣಮೆಣ್ಸಿನ್ಕಾಯಿ ತರಿಸಿರ್ಲಿಲ್ಲ ನಾನು, ಹಾಗಾಗಿ ಆವಾಗ ಇರಲಿಲ್ಲ ಒಣಗಾಕೋದಕ್ಕೆ. ಇವಾಗ ಹಬ್ಬ ಆದಮೇಲೆ ಬರುತ್ತೆ ಅಂತ ನಾನು ಅಂದ್ಕೊಂಡ್ರೆ ಬಿಸಿಲು ಬರ್ತಾನೇ ಇಲ್ಲ, ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಮನೆಯಲ್ಲಿ ಧನಿಯಾ ಪುಡಿ ಫುಲ್ ಖಾಲಿ ಆಗೋಗ್ಬಿಟ್ಟಿದೆ. ಅದಕ್ಕೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ರು ಇವರು, ಯಶವಂತಪುರ ಮಾರ್ಕೆಟು. ಮಂತ್ಲಿ ಒಂದು ಸಲ ವಿಸಿಟ್ ಮಾಡ್ತಾರೆ ಅವರು. ಅದಕ್ಕೆ ಏನಾದರೂ ಬೇಕಾ ಅಂತ ಕೇಳಿದರು. ಇನ್ನು ಹಬ್ಬಗಳೆಲ್ಲ ಬರ್ತಾಯಿದೆ ಊರ ಕಡೆ ಎಲ್ಲ, ಮಾರಿಯಮ್ಮ ಹಬ್ಬ ಅದು ಇದು ಅಂತ ಅಂದ್ಬಿಟ್ಟು. ಅದಕ್ಕೆ ಒಂದೆರಡು ಕೆಜಿ ಒಣಮೆಣ್ಸಿನ್ಕಾಯಿ, ಒಂದೆರಡು ಕೆಜಿ ಧನಿಯಾ ಅದನ್ನು ತೊಗೊಂಬನ್ನಿ ಅಂತ ಹೇಳಿದ್ದೆ. ಇನ್ನು ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು ಮನೆಯಲ್ಲಿ, ಅದಕ್ಕೆ ಅವೆರಡು ತೊಗೊಂಬನ್ನಿ ಅಂತ ಹೇಳಿದೆ. ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿನ ತೊಗೊಂಬಂದರು. ರಾಗಿ ಹಸಿಟ್ಟು ಕೂಡ ಖಾಲಿಯಾಗಿತ್ತು. ಅದಕ್ಕೆ ಮೆಣಸಿನ್ಕಾಯಿ, ಧನಿಯಾ, ರಾಗಿ ಎಲ್ಲ ಒಣಗಾಕಿದ್ದೆ. ಆಮೇಲೆ ಇಲ್ಲೇ ಕೂತಿದ್ದೆ, ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲು ಬರುತ್ತೋ, ಆಮೇಲೆ ಕೆಳಗಿತ್ತು ಅಂತಂದರೆ ಮೇಲೆ ಬರೋಷ್ಟೊತ್ತಿಗೆಲ್ಲ ನೆಂದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಕೆಳಗೆ ಸಾರಿ ಮೇಲೆ ಇದ್ದೆ. ಆಮೇಲೆ ಮಧ್ಯಾಹ್ನ ಅಡುಗೆ ಟೈಮ್ ಆಯಿತು. ಸರಿ, ಬಿಸಿಲಿತ್ತು ಇನ್ನು, ಅದಕ್ಕೆ ಅಡುಗೆ ಮಾಡಿಬಿಟ್ಟು ಬರೋಣ ಅಂತಂದ್ಬಿಟ್ಟು ಕೆಳಗೆ ಹೋಗ್ಬಿಟ್ಟು ಇದು ಬೆಳಗ್ಗೆ ಟಿಫನ್ಗೆ ಅಂತೇಳಿ ಚಿತ್ರಾನ್ನ ಮಾಡಿದ್ದೆ. ಇನ್ನು ಬೀನ್ಸ್ ಮೂಲಂಗಿ ಎಲ್ಲ ಹಾಕಿ ಬೇಳೆ ಹಾಕ್ಬಿಟ್ಟು ಸಾರು ಮಾಡಿ ಅಡುಗೆ ಮಾಡ್ಬೇಕಾದ್ರೆ ಎಷ್ಟು ಟೆನ್ಷನ್ ಆಗ್ತಿತ್ತಂದರೆ ಒಂದೊಂದು ಸಲ ಮಳೆ ಮೋಡ ಆಗ್ತಿತ್ತು, ಬಿಸಿಲು ಬರ್ತಿತ್ತು. ಏನಾದ್ರು ಮಳೆ ಬಂದುಬಿಡ್ತು ಅಂತಂದರೆ ಮೂರು ನಾನು ಮೇಲಕ್ಕೆ ಹೋಗೋಷ್ಟೊತ್ತಿಗೆ ಅರ್ಧ ನೆಂದೋಗ್ಬಿಡುತ್ತೆ. ಏನು ಮಾಡೋದು ಏನು ಮಾಡೋದು ಅಂತ ಟೆನ್ಷನಲ್ಲೇ ಸಾಂಬಾರು ಮಾಡಿ ಅನ್ನ ಮಾಡಿ ಇಟ್ಟು ಆಮೇಲೆ ಮೇಲ್ಗಡೆ ಬಂದುಬಿಟ್ಟು ಎತ್ತಿಟ್ಟೆ. ಅಷ್ಟೊತ್ತಿಗೆ ಮಳೆ ಉದುರೋಕ್ಕೆ ಶುರುವಾಯಿತು. ಒಂದು ಸ್ವಲ್ಪನೇ ಉದುರ್ತು, ಆಮೇಲೆ ಸ್ಟಾಪ್ ಆಯಿತು. ಅವನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ನಾನು ಮೇಲ್ಗಡೆದು ಮನೆ ಒರೆಸ್ಕೊಂಡಿರ್ಲಿಲ್ಲ ಅಲ್ವಾ, ಸೊ ಹಾಗಾಗಿ ಬುಧವಾರ ದಿನ ಮೇಲ್ಗಡೆ ಎಲ್ಲ ಮನೆ ಒರೆಸ್ಕೊಂಡು ಅದಾದಮೇಲೆ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಊಟ ಮಾಡಿ ಸ್ನಾನ ಎಲ್ಲ ಮಾಡಿಕೊಂಡು ಅದಾದಮೇಲೆ ಇವಾಗ ಪೂಜಾ ರೂಮು ಡೀಪ್ ಕ್ಲೀನಿಂಗ್ ಮಾಡೋಕ್ಕೂ ಮುಂಚೆ ಈ ಕಾರ್ವಿಂಗ್ ಎಲ್ಲ ಡಸ್ಟನ್ನು ತೆಗಿತಾ ಇದ್ದೀನಿ. ಹಾಗೆ ಮೇನ್ ಡೋರ್ ಡಸ್ಟನ್ನು ಕೂಡ ತೆಗಿತೀನಿ. 15 ದಿನಕ್ಕೊಂದ್ಸಲ ಇದು ದೇವ್ರ ಮನೆ ಕಾರ್ವಿಂಗು ಮತ್ತು ವಾರಕ್ಕೊಂದ್ಸಲ ಮೇನ್ ಡೋರು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮಂಗಳವಾರ ಅಂದರೆ ಸೋಮವಾರ ಇಲ್ಲ ಗುರುವಾರ ದಿನ ಮೇನ್ ಡೋರೆಲ್ಲ ಇಂದು ಪೇಂಟು ಮಾಡೋಂಥ ಬ್ರಷ್ ತೊಗೊಂಡು ಎಲ್ಲ ಕಾರ್ವಿಂಗಲ್ಲಿ ಇರೋಂಥ ಡಸ್ಟನ್ನೆಲ್ಲ ತೆಗಿತೀನಿ. ವ್ಯಾಕ್ಯೂಮ್ ಕ್ಲೀನರ್ ಇದ್ದರೂ ಕೂಡ ನನಗೆ ಅಲ್ಲಿ ಸ್ವಿಚ್ ಹಾಕು ಇಲ್ಲಿ ಸ್ವಿಚ್ ಹಾಕು ಅದನ್ನ ಯಾರು ಹಿಂಸೆ ಅಂತ ಅಂದ್ಬಿಟ್ಟು ಪೇಂಟ್ ಮಾಡೋಂಥ ಬ್ರಷಲ್ಲೇ ನಾನು ಧೂಳನ್ನು ತೆಗೆದುಬಿಡ್ತೀನಿ. ಇವಾಗ ಮೇನ್ ಡೋರ್ದು ಡಸ್ಟೆಲ್ಲ ತೆಗೆದು ಅದಾದಮೇಲೆ ದೇವ್ರ ಮನೆ ಇದು ಏನು ಕಾರ್ವಿಂಗ್ ಎಲ್ಲ ಡಸ್ಟನ್ನು ಕ್ಲೀನ್ ಮಾಡಿ ಆಮೇಲೆ ಆ ಗಂಟೆಗಳಿತ್ತಲ್ವ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಅವನ್ನ ವಾಶ್ ಮಾಡೋಣ ಅಂತ ಅಂದ್ಕೊಂಡವಳು ಮರ್ತೋಗ್ಬಿಟ್ಟಿದ್ದೆ. ಅದು ಕಪ್ಪಗೆ ಇರುತ್ತೆ, ಅದು ಒಂಥರ ಆ್ಯಂಟಿಕ್ಕು, ಅದ್ರ ಮೇಲೆ ಧೂಳಿರುತ್ತಲ್ವ, ಸುಮ್ಮನೆ ಒರೆಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ದೇವ್ರ ಮನೆ ಗಂಟೆಗಳು ಅದೆಲ್ಲ ತೆಗೆದ್ಬಿಟ್ಟು ಇವಾಗ ದೇವ್ರ ಸಾಮಗ್ರಿಗಳು ಕೂಡ ತಂದು ತೊಳಿತಾ ಇದ್ದೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಇನ್ನೇನು ಆಗಲೇ 6:45 7 ಗಂಟೆ ಆಗಿತ್ತು. ದೇವ್ರ ಸಾಮಾನೆಲ್ಲ ಬೆಳಗ್ಕೊತಾ ಇದ್ದೀನಿ ನಾನಿವಾಗ. ಫಸ್ಟು ಬೆಳ್ಳಿ ಸಾಮಾನೆಲ್ಲ ಇದು ಟೂತ್ ಪೌಡರ್ ಹಾಕಿ ಉಜ್ಜಿ ಇಟ್ಬಿಡೋಣ. ಆಮೇಲೆ ಹುಣ್ಸೆಹಣ್ಣು ಸ್ವಲ್ಪ ಮೆತ್ತಗಾಗುತ್ತೆ, ಆವಾಗ ಈ ತಾಮ್ರದ್ದೆಲ್ಲ ಉಜ್ಕೊಳಕ್ಕೆ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಇವಾಗ ಬೆಳ್ಳಿ ಚೆಂಬನ್ನು ನಾನು ವಿಮ್ ಲಿಕ್ವಿಡ್ಡು ಮತ್ತು ಇದು ಪೇಸ್ಟನ್ನು ಹಾಕ್ಬಿಟ್ಟು ಉಜ್ಕೊತಾ ಇದ್ದೀನಿ. ಮೊದಲು ನಾನು ಸ್ಕ್ರಬ್ ತೊಗೊಂಡು ಉಜ್ತಾ ಇದ್ದೆ ಬೆಳ್ಳಿ ಸಾಮಾನುಗಳ. ಹೋದ ವರ್ಷ ನಮ್ಮಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವುದೇ ರೀತಿ ಸ್ಕ್ರಬ್ಬುಗಳೆಲ್ಲ ಯೂಸ್ ಮಾಡಬಾರ್ದು, ಕೈಯಲ್ಲೇ ಉಜ್ಜಬೇಕು, ಚೆನ್ನಾಗಾಗುತ್ತೆ ಅಂತಂದ್ಬಿಟ್ಟು ಉಜ್ಜಿದ್ರು. ಆವಾಗಿಂದ ನಾನು ಇದು ಸ್ಕ್ರಬ್ಬನ್ನು ಯೂಸ್ ಮಾಡೋಲ್ಲ, ಕೈನಲ್ಲೇ ಉಜ್ಜಿಬಿಡ್ತೀನಿ. ಎಲ್ಲ ದೇವ್ರ ಸಾಮಾನನ್ನು ಕೈಯಲ್ಲೇ ಉಜ್ಜಿಬಿಡ್ತೀನಿ. ಇನ್ನು ಈ ಡಿಸೈನೆಲ್ಲ ಇರುತ್ತಲ್ವ, ಹಾಗಾಗಿ ಇದು ಟೂತ್ ಬ್ರಷಲ್ಲಿ ಆ ಡಿಸೈನಲ್ಲಿ ನಾನು ಉಜ್ಕೊತೀನಿ. ಸೊ ಇವಾಗ ಒಳಗಡೆ ಸ್ವಲ್ಪ ಕ್ಲೀನಿಂಗ್ ಮಾಡೋದು ಭಾಳ ಕಷ್ಟ. ಅದಕ್ಕೆ ಪೀತಾಂಬರಿ ಲಿಕ್ವಿಡ್ ಇರುತ್ತಲ್ವ, ಅದನ್ನು ಹಾಕಿ ಕ್ಲೀನ್ ಮಾಡ್ಕೊತೀನಿ. ಅಂದರೆ ಯಾವುದೇ ರೀತಿ ಅಲ್ಲಿ ಬೇರೆ ದೇವ್ರ ಸಾಮಗ್ರಿಗಳಿರಬಾರ್ದು. ಏನಾದರೂ ತಾಮ್ರಕ್ಕೆ ಕಂಚಿಗೆ ಏನಾದರೂ ತಗುಲ್ತು ಅಂತಂದರೆ ಕಪ್ಪಗಾಗುತ್ತೆ. ಹಾಗಾಗಿ ನಾನು ಅಷ್ಟು ಪೀತಾಂಬರಿ ಲಿಕ್ವಿಡ್ಗಳೆಲ್ಲ ಯೂಸ್ ಮಾಡೋಲ್ಲ. ಟೂತ್ ಪೌಡರು ಮತ್ತು ಸಬೀನಾ ವಿಮ್ ಲಿಕ್ವಿಡ್ನ ಹಾಕಿ ಕ್ಲೀನ್ ಮಾಡ್ಕೊತೀನಿ. ಬೆಳ್ಳಿ ಸಾಮಾನಿಗೆ ನಾನು ಇದು ಏನು ಇದು ಸಬೀನಾ ಯೂಸ್ ಮಾಡಲ್ಲ, ಬರೀ ಟೂತ್ ಪೌಡರು ಮತ್ತು ವಿಮ್ ಜೆಲ್ ಹಾಕಿ ಕೈನಲ್ಲಿ ಉಜ್ಜಿಬಿಡ್ತೀನಿ. ಇನ್ನು ಇದು ತಾಮ್ರದ್ದೆಲ್ಲ ಇರುತ್ತಲ್ವ, ಅದಕ್ಕೆ ಹುಣ್ಸೆಹಣ್ಣು ಮತ್ತು ಇದು ಸಬೀನಾ ಹಾಕ್ಬಿಟ್ಟು ಉಜ್ಕೊತೀನಿ. ಸೊ ಇವಾಗ ಕಳಶದ ಚಂಬು ಒಳಗಡೆ ಎಲ್ಲ ಉಜ್ಕೊತಾ ಇದ್ದೀನಿ. ಸ್ವಲ್ಪ ಕಪ್ಪು ಕಪ್ಪಗೆ ಅನಿಸ್ತಾ ಇತ್ತು, ಅದಕ್ಕೆ ಸಬೀನಾ ಹಾಕಿ ಉಜ್ಕೊತಾ ಇದ್ದೀನಿ. ಈಗ ಎಲ್ಲ ದೇವ್ರ ಸಾಮಾನುಗಳು ಉಜ್ತಾ ಇದ್ದೆ. ಇನ್ನು ವೀಡಿಯೋ ಲೆಂತ್ ಆಗಿಬಿಡುತ್ತೆ ಅಂತೇಳಿ ಎಂಡ್ ಮಾಡಿದೆ. ಆಮೇಲೆ ಇವಾಗೆಲ್ಲ ವಾಶ್ ಮಾಡಿಟ್ಟು ಎಲ್ಲ ಒರೆಸ್ತಾ ಇದ್ದೀನಿ. ನಾನು ಏನೋ ಇದೆಲ್ಲ ಮಾಡ್ಕೊತಿದ್ದೆ, ನಮ್ಮ ಯಜಮಾನ್ರು ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗಿ ಅವ್ರಿಗೇನೇನು ಬೇಕೋ ಅದನ್ನ ತಿನ್ಸ್ಕೊಂಬರೋಕ್ಕೆ ಕರ್ಕೊಂಡು ಹೋಗಿದ್ರು. ಜ್ಯೂಸು ಮತ್ತು ಐಸ್ ಕ್ರೀಮು ಏನೋ ತಿನ್ಸ್ಕೊಂಬರಕ್ಕೆ ಅಂತೇಳಿ ಕರ್ಕೊಂಡು ಹೋಗಿದ್ರು. ಆಮೇಲೆ ನಾನು ಎಲ್ಗೋಗಿದ್ವಿ ಅಂತ ಕೇಳಿದ್ರೆ ಹಿಂಗೆ ತಿನ್ಕೊಂಬರಕ್ಕೆ ಹೋಗಿದ್ವಿ ಅಂತ ಹೇಳಿದ್ರು. ಸರಿ, ನಮ್ಗೆ ಊಟ ಬೇಡ ಅಂತ ಹೇಳಿದ್ರು. ಇನ್ನು ಮಧ್ಯಾಹ್ನ ಅಡುಗೆ ಮಾಡಿದ್ದು ಮೂಲಂಗಿ ಸಾಂಬಾರು ಮತ್ತು ರೈಸ್ ಇತ್ತು, ಇನ್ನು ಚಪಾತಿ ಹಿಟ್ಟಿತ್ತು. ಒಂದೆರಡು ಚಪಾತಿ ಅವ್ರಿಗೆ ನಮ್ಮ ಯಜಮಾನ್ರಿಗೆ ಮಾಡಿಕೊಟ್ಟು ಆಮೇಲೆ ನಾನು ಈ ದೇವ್ರ ಸಾಮಾನೆಲ್ಲ ಬೆಳಕೊಂಡು ಇದು ಇವಾಗ ಏನು ಒರೆಸ್ತಾ ಇದ್ದೀನಿ ಒಂದು ಬಟ್ಟೆ ತೊಗೊಂಡು. ಮಂತ್ಲಿ ಸೈಕಲ್ ಬಂದೋಗ್ಬಿಡ್ತು ಅಂತಂದರೆ ಮನೆಯಲ್ಲಿ ಅದೆಷ್ಟು ಕೆಲಸ ಇರುತ್ತಲ್ವ, ಮಾಡಿ ಮಾಡಿ ಮಾಡಿನೇ ಸಾಕಾಗಬೇಕು, ಅಷ್ಟು ಕೆಲಸ ಇರುತ್ತೆ. ಇನ್ನು ಇವೆಲ್ಲ ಒರೆಸಿಟ್ಟು ದೇವ್ರ ಮನೇಲಿ ಇಟ್ಬಿಟ್ಟು ಹೋಗಿ ಮಲ್ಕೊಂಡೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟಿತ್ತು. ಮತ್ತು ಇಡೀ ದಿನ ಕೆಲಸ, ಬೆಳಗ್ಗೆ ಟಿಫನ್ನು, ಅಡುಗೆ ಮತ್ತು ದೇವ್ರ ಸಾಮಾನು ಮತ್ತು ದೇವ್ರ ಮನೆ ಕ್ಲೀನಿಂಗು, ಮನೆ ಮೇಲ್ಗಡೆ ಮನೆ ಒರೆಸಿದ್ದು, ಮೂರು ಬೆಡ್ರೂಮು ಮತ್ತು ಲಿವಿಂಗ್ ರೂಮು, ಆಮೇಲೆ ಬಾಲ್ಕನಿ ಇಷ್ಟನ್ನು ಒರೆಸಿದ್ದು ಮೇಲ್ಗಡೆ. ಸೊ ಅದೆಲ್ಲ ಒರೆಸಿ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಗೋಯಿತು. ಇನ್ನು ನೆಕ್ಸ್ಟ್ ಡೇ ಗುರುವಾರದ ದಿನ ಪೂಜೆ ಮಾಡೋದಕ್ಕೆ ತಲೆ ಸ್ನಾನ ಮಾಡ್ಕೊಂಡ್ಬಂದು ಇವಾಗ ಹೂವನ್ನ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಕಿತ್ಕೊತಾ ಇದ್ದೀನಿ. ಇವತ್ತು ಟೈಮ್ ಇಲ್ಲ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಎದ್ದೊಳಕ್ಕಾಗಲಿಲ್ಲ, ಹಿಂದಿನ ದಿನ ಕೆಲಸ ಜಾಸ್ತಿ ಇದ್ದಿದ್ದರಿಂದ. ಹಾಗಾಗಿ ಇವಾಗ ಸ್ವಲ್ಪ ಲೇಟಾಗೆ, ಅಂದರೆ ಆರೂವರೆ 6:45ಗೆ ಎದ್ದೆ. ಮೊದಲೆಲ್ಲ 5, 5:30ಗೆ ನಾನು ರಾಯರದು ಗುರುವಾರದ ದಿನ ಪೂಜೆ ಮಾಡ್ತಾಯಿದ್ದೆ. ಇವಾಗ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಲೇಟಾಗಿ ಎದ್ದೆ. 6:30 ಹಂಗೆ ಎದ್ಬಿಟ್ಟು ಕೆಲಸಗಳೆಲ್ಲ ಮಾಡಿ ಅದಾದಮೇಲೆ ಸ್ನಾನ ಮಾಡಿಕೊಂಡು ಇವಾಗ ಹೂವನ್ನ ಕಿತ್ಕೊಳಕ್ಕೆ ಬಂದಿದ್ದೀನಿ. ಸೊ ರೋಸಾ ಹೂಗಳು ಸ್ವಲ್ಪ ಅರಳಿರೋದನ್ನೆಲ್ಲ ಕಟ್ ಮಾಡಿಕೊಂಡೆ, ಅರಳದೇ ಇರೋದನ್ನೆಲ್ಲ ಹಾಗೆ ಹಾಗೆ ಬಿಟ್ಟೆ, ಶುಕ್ರವಾರ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಕಣಗ್ಲೆ ಹೂವೂ ಜಾಸ್ತಿ ಇದೆ, ಕಿತ್ಕೊಳ್ಳೋಕ್ಕೆ ಟೈಮ್ ಇರಲಿಲ್ಲ. ಹಾಗಾಗಿ ಪೂಜೆ ಎಲ್ಲ ಆದಮೇಲೆ ಬಂದು ಕಿತ್ಕೊಂಡು ಕಟ್ಕೊಳ್ಳೋಣ ಶುಕ್ರವಾರ ಪೂಜೆಗೆ ಅಂತ ಅಂದ್ಬಿಟ್ಟು. ಇದು ಗಣಪನಿಗೆ ಎಷ್ಟು ಬೇಕೋ ಅಷ್ಟನ್ನು ಕಿತ್ಕೊಂಡು ಆಮೇಲೆ ತುಳಸಿನ ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ತಾಯಿದ್ದೀನಿ. ಇವಾಗ ಇತ್ತೀಚೆಗೆ ದಾಸವಾಳ ಹೂವುಗಳೇ ಬಿಡ್ತಾಯಿಲ್ಲ, ಏನೋ ಒಂದೇ ಎರಡು ಬಿಟ್ಟರೆ ಸುಸ್ತು, ಗೊತ್ತಿಲ್ಲ ಯಾಕೋ ಇಳುವರಿ ಕಡಿಮೆ ಇದೆ ಇವಾಗ. ಸೊ ಇವಾಗ ತುಳಸಿ ಎಲ್ಲ ತೆನೆ ತೆನೆ ಇರುತ್ತಲ್ವ, ಅದು ರಾಯರಿಗೆ ಇಷ್ಟ ತೆನೆ ತೆನೆ ಇರೋಂಥ ತುಳಸಿ. ಹಾಗಾಗಿ ತೆನೆ ಇರೋಂಥ ತುಳಸಿನ ಕಟ್ ಮಾಡ್ಕೊತಾ ಇದ್ದೀನಿ.
ಮಂತ್ಲಿ ಸೈಕಲ್ ಮುಗೀತು ಅಂತಂದರೆ ಅದೆಷ್ಟು ಕೆಲಸ ಇರುತ್ತಲ್ವ, ಅದರಲ್ಲೂ Duplex ಮನೆಯಲ್ಲಿ ಅಂತೂ ಸಖತ್ ಕಷ್ಟ ಇರುತ್ತೆ. ಇನ್ನು ಇವಾಗ ಇದು ಒಂದೆರಡು ಮಲ್ಲಿಗೆ ಹೂವು ಬಿಟ್ಟಿತ್ತು, ಅದನ್ನು ಕೂಡ ಕಿತ್ಕೊತಾ ಇದ್ದೀನಿ. ಸೊ ಇಷ್ಟು ಹೂವು ಸಿಕ್ಕಿತ್ತು ಅಷ್ಟೇ. ಹಾಗೇ ರಾಯರದು ಗುರುಪುಷ್ಯ ಯೋಗ ಇತ್ತಲ್ವ, ಸೊ ಈ ಥರ ನಾನು ಪೂಜೆ ಮಾಡಿದ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸೊ ಲೈಕ್ ಮಾಡಿದ್ರೆ ನನಗೂ ವ್ಲಾಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಹಾಗಾಗಿ.